ಇದು ಮಡಿವಾಳ ಮಾಚಯ್ಯನ ಗುಂಡ. ಬಸವಣ್ಣನ ಕಾಲದಲ್ಲಿ ಇರುವಂಥದ್ದು ಒಂದು ಗುಂಡ ಇದು. ಇಲ್ಲಿ ಶರಣರು ಬಂದು ವಚನಗಳನ್ನು ಇಲ್ಲಿ ಮಾಡ್ತಾ ಇದ್ದರು ಅನ್ನುವಂಥ ಒಂದು ಇದು ಇದೆ. ಇಲ್ಲಿ ನೋಡಬಹುದು, ಹಲವಾರು ವಚನಗಳ ಗಟ್ಟುಗಳಲ್ಲಿ ನಿರ್ ನಿರ್ಮಿಸಲಾಗಿದೆ. ಆಗಿನ ಕಾಲದ ಶರಣರು, ಶರಣ ಶರಣೆಯರು ಇಲ್ಲಿ ಬಂದು ವಾಸ ಮಾಡ್ತಾ ಇದ್ದರು. ಈಗ ಕರ್ನಾಟಕ ಸರ್ಕಾರ ಇದನ್ನು ಅಭಿವೃದ್ಧಿಪಡಿಸಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ ಮಡಿವಾಳ ಮಾಚಯ್ಯನ ಗುಂಡ. ಬಸವಣ್ಣನವರು ಒಂದು ಹೇಳ್ತಾ ಇದ್ದರು, ನೆಲವೊಂದೇ ಶಿವಾಲಯಕ್ಕೆ, ಜಲವೊಂದೇ. ಬಸವಣ್ಣನವರ ಆಗಿನ ಕಾಲದಲ್ಲಿ ಹೇಳಿದಂಥ ವಚನಗಳಿಗೆ ಪ್ರತಿಯೊಬ್ಬರು ನಾವು ತಲೆಬಾಗಲೇಬೇಕು.